ಮಾಲ್ಡೀವ್ಸ್ನ ಲಕ್ಸುರಿ ಹಾಗೆ ಬಜೆಟಲ್ಲಿ ಹೇಗೆ ಪ್ಲಾನ್ ಮಾಡೋದು ಅಂತ ಹೇಳ್ತೀನಿ ಅಂದಿದ್ದೆ, ಇದೆ ನೋಡಿ. ಪ್ಲಾನ್ನ ಮೂರು ಕ್ಯಾಟಗರಿಯಾಗಿ ಮಾಡಿದ್ದೀನಿ: ಲಕ್ಸುರಿ, ಸೆಮಿ ಲಕ್ಸುರಿ ಮತ್ತು ಎಕನಾಮಿ ಅಂತ. ಫಸ್ಟು ಲಕ್ಸುರಿ ನೋಡೋಣ. ನೀವು ಮಾಲೆ ಏರ್ಪೋರ್ಟ್ಗೆ ಬಂದು ಇಳಿತಿದ್ದಂಗೆ ರೆಸಾರ್ಟವರೇ ನಿಮಗೆ ಬೋಟ್ ಕಳಿಸಿರ್ತಾರೆ. ಆ ಬೋಟ್ನ ನೀವು ಹತ್ಕೊಂಡು ನಿಮ್ಮ ರೆಸಾರ್ಟ್ಗೆ ಬರ್ತೀರಾ. ನಮ್ಮ ರೆಸಾರ್ಟ್ ಹೆಸರು ವಿಲ್ಲಾ ನೌಟಿಕಾ ಪ್ಯಾರಡೈಸ್ ಐಲ್ಯಾಂಡ್ ಅಂತ. ನಾವು ರೆಸಾರ್ಟಿಗೆ ಬಂದು ಇಳಿತಿದ್ದಂಗೆ ಈ ಥರ ಬಗ್ಗಿಲಿ ನಮ್ಮನ್ನು ಕೂರಿಸ್ಕೊಂಡು ಫುಲ್ ರೆಸಾರ್ಟ್ನ ಒಂದು ರೌಂಡ್ ಹೊಡಿಸ್ತಾರೆ. ಯಾವ್ಯಾವ ಎಮ್ಯುನಿಟೀಸ್ ಇದೆ ಅಂತ ಕೂಡ ಹೇಳ್ತಾರೆ. ಇದು ನೋಡಿ, ಬೀಚ್ ವಿಲ್ಲಾ. ಇದು ಅಪ್ರಾಕ್ಸಿಮೇಟ್ಲಿ ₹20,000 ಆಗುತ್ತೆ ಒನ್ ನೈಟ್ಗೆ. ತುಂಬ ದೊಡ್ಡದಾಗಿದೆ, ಸ್ಪೇಷಿಯಸ್ ಆಗಿದೆ ರೂಮ್ಸು. ಜಸ್ಟ್ ರೂಮ್ ಎದುರುಗಡೆನೇ ಈ ಥರ ಬೀಚ್ ಇರುತ್ತೆ. ನಾವಿಲ್ಲಿ ಸ್ವಿಮ್ಮಿಂಗು, ಸ್ನಾರ್ಕ್ಲಿಂಗು ಆರಾಮಾಗಿ ಮಾಡ್ಬೋದು. ಇನ್ನು next water villa. Water villa ಅಂತೂ ತುಂಬ ಲಕ್ಸುರಿಯಸ್ ಆಗಿರುತ್ತೆ. ಇದನ್ನು ನೀರು ಮೇಲೆ ಕಟ್ಟಿರೋದ್ರಿಂದ ಇದಕ್ಕೆ ವಾಟರ್ ವಿಲ್ಲಾ ಅಂತ ಹೇಳ್ತಾರೆ. ಇದು 360 ಡಿಗ್ರಿನೂ ಎಲ್ಲಿ ನೋಡಿದ್ರೂ ಸಮುದ್ರ ಕಾಣಿಸುತ್ತೆ. ಇದಕ್ಕೆ ಅಪ್ರಾಕ್ಸಿಮೇಟ್ಲಿ ಪರ್ ನೈಟ್ ₹50,000 ಆಗುತ್ತೆ. ಅದರಲ್ಲೂ ಇನ್ಫಿನಿಟಿ ಪ್ಲಾನ್ ತೊಗೊಂಡ್ರೆ ನಿಮಗೆ spa, unlimited dining at all bars and restaurants, unlimited drinks, snorkelling, sunset fishing, dolphin cruise, water sports, 24 hours snacks available at all the bars ಎಲ್ಲನೂ ಇರುತ್ತೆ. ಇನ್ನು ಕಾಟೇಜಸ್ ಅಂತೂ ಕೇಳಲೇಬೇಡಿ, ತುಂಬ ಬ್ಯೂಟಿಫುಲ್ ಆಗಿದೆ. ಫುಲ್ ಇಂಡಿಪೆಂಡೆಂಟ್ ಕಾಟೇಜ್ ನಮಗೇನೆ. ಇನ್ನು ಕಾಟೇಜ್ ಮೆಟ್ಲಿಂದ ಡೈರೆಕ್ಟಾಗಿ ಸಮುದ್ರಕ್ಕೆ ಇಳಿಬೋದು. ಇಲ್ಲೂ ನಾವು ಸ್ವಿಮ್ಮಿಂಗು, ಸ್ನಾರ್ಕ್ಲಿಂಗ್ ಮಾಡ್ಬೋದು. ಬಹಳಷ್ಟು ಕಲರ್ ಕಲರ್ ಫಿಶ್ಗಳು ಕಾಣಿಸುತ್ತೆ. ಇದಂತೂ one of the best experiences of my life. ನೀವು ಮಾಲ್ಡೀವ್ಸ್ಗೆ ಹೋದರೆ ಈ ವಾಟರ್ ವಿಲ್ಲಾ ಎಕ್ಸ್ಪೀರಿಯನ್ಸ್ ಅಂತೂ ಮಾಡಲೇಬೇಕು. ಇನ್ ರೆಸಾರ್ಟಲ್ಲಿ ಇನ್ಫಿನಿಟಿ ಪೂಲ್ ಇದೆ. ಇನ್ಫಿನಿಟಿ ಪೂಲ್ ಅಂದರೆ ಸ್ವಿಮ್ಮಿಂಗ್ ಪೂಲು ಸಮುದ್ರಕ್ಕೆ ಕಂಟಿನ್ಯೂಯಸ್ ಆಗಿದೆ ಅಂತ ಕಾಣಿಸುತ್ತೆ. ನನಗೆ ಗೊತ್ತಿತ್ತು ನಿಮಗೆ ಗೊತ್ತಿದೆ ಅಂತ, ಆದರೆ ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ಳಿ ಅಂತ ಹೇಳಿದೆ. ಇನ್ನು ಸಂಜೆ ಹೊತ್ತು ಸ್ಟಿಂಗ್ ರೇ ಫಿಶ್ಗಳಿಗೆ ಫೀಡ್ ಮಾಡೋದನ್ನ ನೋಡ್ಬೋದು. ಅಷ್ಟೇ ಅಲ್ಲ, ಶಾರ್ಕ್ ಫೀಡಿಂಗ್ ಕೂಡ ನೋಡ್ಬೋದು. ಇದಂತೂ ತುಂಬ ಅಡ್ವೆಂಚರಸ್ ಆಗಿರುತ್ತೆ. ನೂರಾರು ಶಾರ್ಕ್ಗಳು ಒಟ್ಟಿಗೆ ಒಂದೇ ಕಡೆ ಬರುತ್ತೆ. ಇನ್ನು ಲೈಫ್ ಜಾಕೆಟ್ ಹಾಕೊಂಡು ಕಯಾಕಿಂಗ್ ಕೂಡ ಮಾಡ್ಬೋದು. ಇನ್ನು ಅಂಡರ್ ವಾಟರ್ ಸ್ವಿಮ್ಮಿಂಗ್ ಮಾಡೋಕ್ಕೆ ಎಲ್ಲ ಎಕ್ವಿಪ್ಮೆಂಟ್ಸ್ ಆ್ಯಂಡ್ ಗೇರ್ಸು ಅಲ್ಲೇ ಸಿಗುತ್ತೆ. ಎಲ್ಲ ಕಡೆ ಲೈಫ್ ಗಾರ್ಡ್ಸ್ ಇರ್ತಾರೆ. ಸೊ ನೀವು ಮುಳುಗಿದ್ರೂ ಅವ್ರ ಮೇಲ್ಗಡೆ ಎತ್ಕೊಂಡ್ಬರ್ತಾರೆ. ಇನ್ನೆಲ್ಲ ಆ್ಯಕ್ಟಿವಿಟಿ ಮಾಡಿ ಸುಸ್ತಾದ್ಮೇಲೆ ಸ್ಪಾಗೆ ಹೋಗಿ ರಿಲ್ಯಾಕ್ಸ್ ಆಗ್ಬೋದು. ಇಷ್ಟೇ ಅಲ್ಲ, ಈ ರೆಸಾರ್ಟಲ್ಲಿ gym, badminton, volleyball, tennis, snooker, tennis courts, ಶಾಪಿಂಗಿಗೆ ಅಂತ ಒಂದು ಅಂಗಡಿ ಕೂಡ ಇದೆ. ಇನ್ನು ಊಟ ಬಫೆ ಸಿಸ್ಟಮು. ಒಂದು 20-30 varieties of dishes ಇರುತ್ತೆ. ಕಾಂಟಿನೆಂಟಲು, ಇಂಡಿಯನ್ ಎರಡೂ ಇರುತ್ತೆ. ಸೊ ನೀವು ಎಲ್ಲ ಒಂದೊಂದು ಸ್ಪೂನ್ ತಿಂದರೂ ನಿಮ್ಮ ಹೊಟ್ಟೆ ಫುಲ್ ಆಗೋದಂತೂ ಗ್ಯಾರಂಟಿ. ಇದೇ ಅಲ್ವಾ ಲಕ್ಸುರಿ ಅಂದರೆ? ಇನ್ನು ನೆಕ್ಸ್ಟು ಬಜೆಟ್ ಟ್ರಾವೆಲಲ್ಲಿ ಸೆಮಿ ಲಕ್ಸುರಿ ಆ್ಯಂಡ್ ಎಕನಾಮಿ ನೋಡೋಣ. ನೀವು ಮಾಲೆ ಏರ್ಪೋರ್ಟಿಗೆ ಬಂದಾಗ ಪ್ರೈವೇಟ್ ಐಲ್ಯಾಂಡ್ ರೆಸಾರ್ಟಿಗೆ ಹೋಗಲೇಬೇಕು ಅಂತ ಏನಿಲ್ಲ. ಮಾಲೆ ಸಿಟಿಲೇನೆ ಬಹಳಷ್ಟು ಹೋಟೆಲ್ಸ್ ಆ್ಯಂಡ್ ರೆಸಾರ್ಟ್ಸ್ ಇದೆ. ಪ್ರೈವೇಟ್ ಐಲ್ಯಾಂಡ್ ರೆಸಾರ್ಟ್ಸಿಗೆ ಕಂಪೇರ್ ಮಾಡಿದ್ರೆ ಇದ್ರ ಪ್ರೈಸಸ್ಸು ಬಹಳನೇ ಕಡಿಮೆ ಇದೆ. 4,000, 7,000, 8,000 to 10,000 ನಿಮಗೆ ಒಳ್ಳೆ ರೆಸಾರ್ಟ್ ಸಿಗುತ್ತೆ. ಅದು ಬೀಚ್ ಫ್ರಂಟಲ್ಲೇ. ಪ್ಲಸ್ ಬ್ಲೂ ವಾಟರ್ ಕೂಡ ಇರುತ್ತೆ. ನೀವು ಬೋಟ್ನ ಹೈರ್ ಮಾಡಿಕೊಂಡು ಇಡೀ ದಿನ ಈ ಎಲ್ಲ ವಾಟರ್ ಆಕ್ಟಿವಿಟಿ ಮಾಡಿದ್ರು 10 ಟು 15,000 ಒಳಗಡೆ ಆಗೋಗುತ್ತೆ. ಇಲ್ಲೂ ಕೂಡ ನೀವು ಕಯಾಕಿಂಗು, ಅಂಡರ್ ವಾಟರ್ ಸ್ವಿಮ್ಮಿಂಗು ಹಾಗೆ ಶಾರ್ಕ್ಸ್ನ ಕೂಡ ನೋಡ್ಬೋದು. ಸೆಮಿ ಲಕ್ಸುರಿ ಅಂದ್ರೆ ನೀವು 2 ದಿನ ಮಾಲೆ ಸಿಟಿಲಿ ಇರ್ತೀರಾ, 2 ದಿನ ಪ್ರೈವೇಟ್ ಐಲ್ಯಾಂಡ್. ಎಕನಾಮಿ ಅಂದ್ರೆ 4 ದಿನನೂ ಮಾಲೆ ಸಿಟಿಲಿ ಇರ್ತೀರಾ. ನೀವು ಹೇಗೆ ಪ್ಲಾನ್ ಮಾಡಿದ್ರು ಮಾಲ್ಡೀವ್ಸ್ನ ಎಂಜಾಯ್ ಮಾಡೋದಂತೂ ಗ್ಯಾರಂಟಿ. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಫಾಲೋ ಮಾಡೋದನ್ನ ಮರಿಬೇಡಿ. ಹಾಗೆ ಎಲ್ಲರ ಹತ್ರ ಶೇರ್ ಮಾಡಿ, ಎಲ್ಲರಿಗೂ ಹೆಲ್ಪ್ ಆಗಲಿ.